Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಬೆಳಗ್ಗೆನೇ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆನ ಕೂಡ ಮುಗಿಸಿದ್ದಾಯಿತು. ಸಿಂಪಲಾಗಿ ಪೂಜೆ ಕೂಡ ಮಾಡಿದೆ. ನಾವು ಯಾವ ಥರ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಮಾಡಬೇಕಾದ್ರೆ ನಮ್ಮ ಮನಸ್ಥಿತಿ ಯಾವ ಥರ ಇರುತ್ತೆ, ನಮ್ಮ ಭಕ್ತಿ ಭಾವ ಅನ್ನೋದು ಮುಖ್ಯ ಅಷ್ಟೇ. ಮತ್ತು ಇವತ್ತು ನೈವೇದ್ಯಕ್ಕೆ ಬಾಳೆಹಣ್ಣನ್ನು ಇಕ್ಕಿದ್ದೆ, ಮತ್ತೇನು ನೈವೇದ್ಯ ಮಾಡೋದಕ್ಕಾಗಲಿಲ್ಲ. ಸಿಂಪಲಾಗಿ ಪೂಜೆನ ಮಾಡಿದೆ. ನನಗಂತೂ ಪೂಜೆ ಮಾಡಿದ ಮೇಲೇ ಒಂದು ಎನರ್ಜಿ ಅನ್ನೋದು ಬರುತ್ತೆ, ಒಂದು ಪಾಸಿಟಿವಿಟಿ ಅನ್ನೋದು ಮನೇಲಿ ಬರುತ್ತೆ. ಸೊ ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಎಷ್ಟೇ ಕೆಲಸ ಇದ್ದರೂ ಕೂಡ, ಎಷ್ಟೇ ಗಡಿಬಿಡಿ ಇದ್ದರೂ ಕೂಡ ಫಸ್ಟ್ ಮಾಡೋವಂಥ ಕೆಲಸ ಅಂದರೆ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋದು, ಅದಾದಮೇಲೆ ನೆಕ್ಸ್ಟ್ ಕೆಲಸ. ಇವಾಗ ಅಮ್ಮ ಅಂಗಡಿಗೆ ಹೋಗಿದ್ದರು, ಮನೆಗೆ ಏನು ಬೇಕು ಇವಾಗ ತಿಂಡಿಗೆ ಮತ್ತು ಮಧ್ಯಾಹ್ನ ಊಟಕ್ಕೆ ಎಲ್ಲ ಕೂಡ ತೊಗೊಂಬಂದರು. ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಬಂದಿದ್ರಲ್ಲ, ಅದನ್ನೆಲ್ಲ ಬಿಡಿಸ್ಬಿಟ್ಟು ಒಂದು ಕವರಲ್ಲಿ ಹಾಕಿ ಇಡ್ತಾ ಇದ್ದಾರೆ. ಈ ಥರ ನಾವು ತಂದ ತಕ್ಷಣವೇ ಎಲ್ಲ ನೀಟಾಗಿ ಬಿಡಿಸಿ ಒಂದು ಕವರಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಅದು ಖಾಲಿ ಆಗೋವರೆಗೂ ಕೂಡ ಏನೂ ಆಗೋದಿಲ್ಲ, ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಹಾಗಾಗಿ ಅಮ್ಮ ಅದನ್ನೆಲ್ಲ ಬಿಡಿಸ್ಬಿಟ್ಟು ಒಂದು ಕವರಲ್ಲಿ ಹಾಕಿ ಇಡ್ತಾ ಇದ್ದಾರೆ. ಹಾಗೆ ಭ್ರಮರ ಇವಾಗ ಜಸ್ಟು ಎದ್ಬಿಟ್ಟು ಬಂದಳು. ಎದ್ದು ಬಂದು ಒಂದು ಸ್ವಲ್ಪ ಹೊತ್ತು ನಮ್ಮ ಜೊತೆ ಮಾತಾಡಿದ್ರೇ ಅವಳಿಗೊಂದು ಸ್ವಲ್ಪ ಸಮಾಧಾನ. ಆಮೇಲೆ ಒಂದು ಸ್ವಲ್ಪ ಆಟ ಆಡೋದು ಆ ಥರ ಮಾಡಿದರೆ ಒಂದು ಸ್ವಲ್ಪ ಅವಳು ಫ್ರೀ ಆಗ್ತಾಳೆ. ಮತ್ತು ಇಲ್ಲಿ ರಾತ್ರಿ ಮಾಡಿರೋಂಥ ಸಾಂಬಾರೆಲ್ಲ ಇತ್ತು, ಅದನ್ನೆಲ್ಲ ಬಿಸಿ ಮಾಡೋದಕ್ಕಂತ ಇಕ್ಕಿದ್ದೆ. ಬಿಸಿ ಕೂಡ ಒಂದು ಎರಡು ಸಾಂಬಾರಿತ್ತು, ಒಂದು ಬೇಳೆ ಸಾಂಬಾರು, ಒಂದು ಸೊಪ್ಪಿನ ಸಾಂಬಾರು, ಎರಡು ಕೂಡ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಬೇಳೆ ಸಾಂಬಾರು ಆಗಲೇ ಬಿಸಿ ಆಯಿತು, ಇವಾಗ ಸೊಪ್ಪಿನ ಸಾಂಬಾರನ್ನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಸೊಪ್ಪಿನ ಸಾಂಬಾರು ಬಿಸಿ ಮಾಡಿದ್ವಿ ಅಂದರೆ ಅದು ಕೂಡ ಕ್ಲಿಯರ್ ಆಯಿತು.
ಅದು ಹಣ್ಣೊಂದು ತಗೊಂಬರ್ಬೇಕಲ್ಲ ನಾಳೆಗೆ.
ಯಾವಾಗ ತರೋಣ?
ಈಗ ಹೊಕ್ಕಿವಿ ತರಕ, ಆಮೇಲೆ ಅನ್ನಕ್ಕಿಟ್ಟು.
ನಾನು ಬರ್ತೀನಿ.
ಎದಕ್ಕ ಎದಕ್ಕಪ್ಪ?
ಹೋದ್ ಸರಿನೂ ಕರ್ಕೊಂಡು ಕರ್ಕೊಂಡು ಹೋಗ್ತೀನಿ ಬಿಟ್ಟು ಅಂದ್ರೆ ನೀನು.
ಈಗ ಆಗಲ್ಲ, ಸುಮ್ಮನೆ. ಆಗಲ್ಲ, ಸುಮ್ಮನಿರ. ಅವಳೊಬ್ಳು ಮತ್ತೆ ಅರಿ ಬೀಳ್ತಾ.
ಕತ್ತರಿಸ್ಕಾಶ.
ಕೊಡೆ ಮಕ್ಕ ಕೊಡ್ಬಿಡ್ತೀನಿ ನೋಡು. ಎದಕ್ಕೆ ತೊಗೊಂಡೆ ಕೈನ? ಹಾಂ, ಎದಕ್ಕೆ ತೊಗೊಂಡೆ? ಇಂಥದಕ್ಕೆ ಬಿಡಿಸ್ಬೇಕಲ್ಲ ನಿಮಗೆ. ಈಗ 4-5 ಸಲ ಆಯ್ತು ವಿಡಿಯೋ ವಾಯ್ಸ್ ಅವ್ರು ಕೊಡೋದು ಇಕ್ಕದು, ವಾಯ್ಸ್ ಅವ್ರು ಕೊಡೋದು ಇಕ್ಕದ, ಸ್ಟಕ್ಕಾಗಿ ನಿಂತ್ಕೊಂಡ್ ಫೋನ್ ಬರ್ತಾನೆ ಇಲ್ಲ.
ಯಾಕ?
4-5 ಸಲ ಆತು ಈಗ ವಾಯ್ಸ್ ಅವ್ರು ಕೊಟ್ಟು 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 ಸಿಟ್ಟು ಬಂದ್ಬಿಟ್ಟತ್ತೆ ನನಗಂತ್ರದ್ದು. ಇನ್ನು ಗೊತ್ತಿಲ್ಲ, ಹಿಂದಕ್ಕೆ ಹೋಗ್ತಿಲ್ಲ ಮುಂದಕ್ಕೆ ಹೋಗ್ತಿಲ್ಲ.
ಏನಾಗೈತೆ ಫೋನು?
ಎಷ್ಟೊತ್ತಿದ್ರು ಹಿಂದಕ್ಕೆ ಹೋಗ್ತೀನಿ ಮುಂದಕ್ಕೆ ಹೋಗ್ತಿಲ್ಲ. ಈಗ ಕೊಟ್ಟೆ ಇಲ್ಲ?
ಕೊಟ್ಟಿನಮ್ಮ, ಬರ್ತಿಲ್ಲ ಪಜ್ಜಿದು, ಸ್ಟ್ರಕ್ಕಾಗಿ ನಿಂತತಿ. ಹ್ಞೂ, ಫೋನ್ ಬರ್ತೈತೆ 1,000 2,000 ರೂಪಾಯಿ
ತೋರ್ಸಮ್ಮಿ.
ಹೋಗಿ ಅತ್ಲಾಗ.
ಸ್ಟಕ್ ಆಗಿ ನಿಂತ್ಕೊಂಡ್ಬಿಟ್ಟೈತಿ. ಅಮ್ಮ, ಬಾಳೆಹಣ್ಣು ತಿಂತೀನಿ.
ಹ್ಞೂ, ತಗೊಂತೀನಿ.
ಅಮ್ಮ, ಹಾರೈತೆ ನೋಡು, ಹಾರೈತೆ ಕೈ ತಗೊಂತೀನಿ.
ಹಾರಿತ್ರಲ್ಲ ಮನೆ, ಅದು ಒಣಗಿದಷ್ಟು ಕೆಂಪಗಾಕತ್ತೆ. ಅವಳು ನೋಡ ಆರೆಂಜ್ ಕಲರ್ ಆಗೈತಿ.
ಎಷ್ಟೊತ್ತು ಹಿಡ್ಕೋಬೇಕು?
ಹಿಡ್ಕೊ ಒಂದು ಸ್ವಲ್ಪ ಹೊತ್ತು.
ಏನೋ ಒಂದು ಸ್ವಲ್ಪ ಹೊತ್ತಂದ್ರೆ ಅದು ಇದನ್ ತರಲ್ಲ. ಬಾಳೆ ಕಂಬ ಅವು. ಅಮ್ಮ, ಬಾಳೆ ಕಂಬ, ಬಾಳೆ ಕಂಬ ಯಾವತ್ತು ಇವತ್ತ?
ನೀನು ತರಕು ಅಜ್ಜಿ ಏನಾದ್ರು ತಂದ್ರೆ ಆತು, ಸುಮ್ಮನೆ ಇರೋದು. ನನಗೆ ತಲೆ ಕೆಟ್ಟಾಗೈತೆ ಫೋನಿನ ಕಾಲ ಅದು ತಂದ್ಕೊಟ್ಟು.
ಫೋನ್ ಬಿಡು, ನಾನು ಏನೇನು ತರಬೇಕು? ಅದು ಮುರಿಯಾಕ ಬರ್ತಿಲ್ಲ, ಎಲ್ಲ ಎಲ್ಲೆಲ್ಲ ಹೋದದು. ನೋಡಲ್ಲಿ ಅಮ್ಮ, ಇದು ಆರೆಂಜ್ ಆಗಿಲ್ಲ ಹಿಂದ್ಗಡೆ ನೋಡಲ್ಲಿ, ನೆಟ್ಟ ಬಂದೇ ಇಲ್ಲ ಹಿಂದೆ.
ಸರ್ಕ ಹಿಂದಕ್ಕೆ ಸರ್ಕ.
ಆರೆಂಜ್.
ಇದು ಅಮ್ಮ ನೋಡಮ್ಮ, ಅಮ್ಮ ತಲೆಗೆ ಹಾಕ್ಯಾಳ ನೋಡ.
ಏಯ್, ಮತ್ತ್ ಕೊಡ್ಪಾನಕ್ಕಾಗದೆ ದೆವ್ವ.
ತೆಗಿ.
ಏನಾಗೈತೆ?
ಹಾಡುಲ.
ಆರಿರೋ ಬಟ್ಟೆ ನೀರಾಗ ಎದ್ದಿದ.
ಏ ನಂಗೆ.